Welcome back to Lalitha Kannada vlogs.
ಅವ ಅಲ್ಲಿಂದ ಲಾಲ್ಬಾಗ್.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಲಾಸ್ಟ್ ವ್ಲಾಗ್ನಲ್ಲಿ ನಮ್ಮ ಪ್ರಿಪ್ರೇಷನ್ ವ್ಲಾಗ್ನ ನಾನು ನಿಮಗೆ ತೋರಿಸಿದ್ದೆ, ನಾವು ಎಲ್ಲಿ ಹೊರಡ್ತಾ ಇದ್ದೀವಿ, ಹೇಗೆಲ್ಲ ಹೊರಡ್ತಾ ಇದ್ದೀವಿ ಅಂತ ಹೇಳಿ. ಸೊ ಎಲ್ಲಿಗೆ ಹೊರಡ್ತಾ ಇದ್ದೀವಿ, ಹಾಗೆ ಅಲ್ಲಿನ ಪ್ರತೀತಿ ಏನು, ಎಲ್ಲದರ ಬಗ್ಗೆ ನಾನು ಈ ವ್ಲಾಗ್ನಲ್ಲೇ ಆದಷ್ಟು ತಿಳಿಸ್ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ನಾವು ಅರ್ಲಿ ಮಾರ್ನಿಂಗು ಆರು ಗಂಟೆಗೇ ಮನೆ ಬಿಡಬೇಕು ಅಂತ ಪ್ಲ್ಯಾನ್ ಇತ್ತು. ಬಟ್ ಹೇಳದ್ನಲ್ವ, ತಿಂಡಿ ಪ್ರಿಪ್ರೇಷನ್ಸ್ ಎಲ್ಲ ಮಾಡಿಕೊಂಡು ನಾವು ಸ್ವಲ್ಪ ಲೇಟ್ ಆಯಿತು ಹೊರಡೋದು. ಸೊ ತಿಂಡಿ ಎಲ್ಲ ನಾವು ಪ್ರಿಪೇರ್ ಮಾಡ್ಕೊಂಡಿದ್ವಿ, ಇಡ್ಲಿ ಎಲ್ಲ. ಸೊ ಮಾರ್ಗ ಮಧ್ಯದಲ್ಲಿ ಒಂದು ಚೌಡೇಶ್ವರಿ ದೇವಸ್ಥಾನ ಸಿಗುತ್ತೆ. ಸೊ ಆ ಚೌಡೇಶ್ವರಿ ದೇವಸ್ಥಾನ ಬಂದ್ಬಿಟ್ಟು, ಚೌಡೇಶ್ವರಿ ಬಂದ್ಬಿಟ್ಟು ನಮ್ಮ ಮನೆ ದೇವರು. ಹಾಗಾಗಿ ಅಂದ್ ದೇವಮ್ಮ ಚೌಡೇಶ್ವರಿ ಒಂದೇ ಕಡೆ ಇರುವಂಥದ್ದು ಮನೆ ದೇವರು. ಹಾಗಾಗಿ ಅಲ್ಲಿ ನಿಲ್ಲಿಸಿ ನಾವು ಪ್ರಶಾಂತವಾಗಿತ್ತು, ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಹೇಳಿ ನಿಲ್ಲಿಸಿದ್ವಿ. ಇಡ್ಲಿ ತೊಗೊಂಡು ಬಂದಿದ್ದೆ, ಇಡ್ಲಿ ಸಾಗು ಎಲ್ಲ ತಿಂದ್ವಿ. ಅದನ್ನು ವೀಡಿಯೋನೇ ಮಾಡಲಿಲ್ಲ ನಾನು, ಇಷ್ಟಕ್ಕೆ ವೀಡಿಯೋ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಹಾಗಾಗಿ ನೋಡಿ ಒಂದಷ್ಟು ಫೋಟೋಸ್ ಇದೆ, ಡಿಕ್ಕಿ ಒಳಗಡೆ ಎಲ್ಲ ಇಟ್ಕೊಂಡು ಬಂದಿದ್ವಿ. ಅಲ್ಲೇ ಪೇಪರ್ ಪ್ಲೇಟ್ಗಳನ್ನ ತೊಗೊಂಡ್ವಿ, ತಿಂಡಿಯನ್ನು ತಿನ್ಕೊಂಡು ನಾವು ಇಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ನೀವೇನಾದರೂ ಕೋಲಾರ ಸೈಡು ಹೋಗ್ತೀವಿ ಅಂತ ಹೇಳಿದ್ರೆ, ನಿಯರ್ ಬೈ ನಿಯರ್ ಬೈ ಒಂದು ಏಯ್ಟಿ ಹಂಡ್ರೆಡ್ ಆ ಥರ ಏನಾದ್ರು ಹೋಗ್ತೀನಿ ಅಂತ ಹೇಳಿದರೆ ತಿಂಡಿ ಎಲ್ಲ ಈ ಥರ ಪ್ರಿಪೇರ್ ಮಾಡ್ಕೊಂಡು ಹೋಗೋದಕ್ಕೆ ಹೋಗಬೇಡಿ. ಅರ್ಲಿ ಮಾರ್ನಿಂಗ್ ಎಲ್ಲಾದರೂ ಆನ್ the way ಹೋಗ್ತಾ ತಿಂಡಿ ತಿಂದ್ಕೊಂಡು ನೀವು ಆರು ಗಂಟೆಗೆ ಮನೆ ಬಿಟ್ಬಿಟ್ರೆ ತುಂಬ ಪ್ಲೇಸ್ಗಳಿದೆ ಕವರ್ ಮಾಡೋದಕ್ಕೆ, ತುಂಬ ಪ್ಲೇಸ್ಗಳು ಕವರ್ ಮಾಡ್ಬೋದು. ಬಟ್ ನಿಮ್ಗೆ ಕಂಫರ್ಟಬಲ್ನಾಗಿ ಒಂದೋ ಎರಡೋ ನೋಡಿಕೊಂಡು ಮನೆಯಲ್ಲಿರೋ ತಿಂಡಿ ತಿಂದ್ಕೊಂಡು ಆರಾಮಾಗಿ ಬರ್ತೀವಿ ಪರವಾಗಿಲ್ಲ ಅಂತ ಹೇಳೋರಾದರೆ ಈ ಥರ ತಿಂಡಿ ಮಾಡಿಕೊಂಡು ಮಾರ್ಗ ಮಧ್ಯದಲ್ಲಿ ತಿನ್ಕೊಂಡು ಹೋಗ್ಬೋದು. ನೋಡ್ತಾ ಇರ್ಬೋದು ನೀವು, ಕೈಲಾಸಗಿರಿ ಬೋರ್ಡ್ ಕಾಣಿಸ್ತು. ನಿಯರ್ ಬೈ ಕೋಲಾರದ ಹತ್ರನೇ ಈ ಕೈಲಾಸಗಿರಿ ಇರುವಂಥದ್ದು. ಕೈಲಾಸಗಿರಿಯ ಒಳಗಡೆಗೆ ನಾವು ಎಂಟ್ರಿ ಆಗ್ತಾ ಇದ್ದೀವಿ. ನಮ್ಮ ಹರಕೆ ಬಂದ್ಬಿಟ್ಟು ಎಕ್ಸಾಕ್ಟಾಗಿ ಅಂಬಾಜಿ ದುರ್ಗದಲ್ಲಿ. ನಾವು ಅಂಬಾಜಿ ದುರ್ಗಕ್ಕೆ ಹೋಗೋಕ್ಕೆ ನೋಡಿ ಈ ಥರ ಒಂದು ರೂಟ್ ಇದೆ. ಮೊದಲು ಈ ಥರ ಇರಲಿಲ್ಲ, ಇವಾಗ ಇಲ್ಲಿದೆ. ಮೋಸ್ಟ್ ಪ್ರಾಬಬಲಿ ನೀವು ಇದರ ಒಳಗಡೆ ಹೋದರೆ ಕಾರ್ನಲ್ಲಿ ಒಂದು ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಅಂಬಾಜಿ ದುರ್ಗಕ್ಕೆ ಹೋಗೋ ಮುಂಚೆ, ಹತ್ತಕ್ಕಿಂತ ಬೆಟ್ಟ ಹತ್ತಕ್ಕಿಂತ ಮುಂಚೆ ಅಲ್ಲಿಗೆ ಹೋಗಿ ರೀಚ್ ಆಗಬಹುದು. ನಾವು ಆ ದಾರಿನಲ್ಲಿ ರೀಚ್ ಆಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಕೈಲಾಸಗಿರಿಗೆ ಹೋಗ್ಬಿಟ್ಟು ಅಲ್ಲೇ ಮಾರ್ಗ ಮಧ್ಯದಲ್ಲಿ ಜೀಪಲ್ಲಿ ಕರ್ಕೊಂಡು ಹೋಗ್ತಾರೆ. ನಮಗೆ ಲಾಸ್ಟ್ ಟೈಮು ಕೂಡ ಫಸ್ಟ್ ಟೈಮೇ, ಲಾಸ್ಟ್ ಟೈಮೇ ನಮಗೆ ಫಸ್ಟ್ ಟೈಮು, ಇದು ಸೆಕೆಂಡ್ ಟೈಮು. ಸೊ ಅವಾಗ ಹೋಗಿರ್ಬೇಕಾದ್ರೆ ನಮ್ಮ ಜೀಪಲ್ಲಿ ಕರ್ಕೊಂಡು ಹೋಗಿದ್ರು. ಹಾಗಾಗಿ ನಾವು ಅಲ್ಲೇ ಹೋಗೋಣ, ಅಷ್ಟು ನಮಗೆ ಕಾರ್ನಲ್ಲಿ ಹೋಗೋದಕ್ಕೆ ರೂಟ್ ಹೇಗಿದೆ ಅಂತ ಈ ಕಡೆಯಿಂದ ಗೊತ್ತಿಲ್ಲ ಅಂತ ಹೇಳಿ ನಾವು ಮೊದಲು ಕೈಲಾಸ ದುರ್ಗ ಕೈಲಾಸಗಿರಿಗೆ ಹೋದ್ವಿ.
ನಾವು ಬರ್ತೀವಿ ಈಗ, ವೇಟ್ ಮಾಡಕ್ಕೆ ಹೇಳಿ ಅವ್ರಿಗೆ.
ವೇಟ್ ಮಾಡಿ ಕೇಳಿ, ಒಂದು ಐದು ಸೀಟ್ ಬರ್ತೀವಿ ಅಂತ.
ಪರವಾಗಿಲ್ಲ, ಇಲ್ಲಿಂದ ಅಂಬಾಜಿ ದುರ್ಗಕ್ಕೆ ಹೋಗ್ಬೇಕು.
ಅಲ್ಲೂ ರೂಟ್ ಇದೆ ಅಣ್ಣ, ಈಗ ಇಲ್ಲಿಂದು. ನೋಡಿದ್ರಲ್ವ, ನನ್ನ ಮಾತನ್ನು ಕೇಳಿದರೆ ನಿಮಗೆ ಗಮನಿಸಿದರೆ ಅರ್ಥ ಆಗಿರುತ್ತೆ. ಮೊದಲು ಈ ಜೀಪ್ ಹೋಗುತ್ತಲ್ಲ, ಇದೊಂದೇ ದಾರಿ ಇದ್ದದ್ದು. ಇವಾಗ ಎಲ್ಲ ಪ್ರೈವೇಟ್ ಕಾರ್ಗಳು ಹೋಗೋದಕ್ಕೂ ಕೂಡ ನಿಮಗೆ ನಾನು ತೋರಿಸಿದ್ನಲ್ಲ ಬೋರ್ಡು, ಅದನ್ನು ಆ ಕಡೆ ರೂಟ್ ಮಾಡಿದ್ದಾರೆ. ನೀವು ಆ ಕಡೆಯಿಂದ ಹೋಗಬಹುದು. ಬಟ್ ಆದರೆ ನಿಮ್ಗೆ ಜೀಪಲ್ಲಿ ಕರ್ಕೊಂಡು ಹೋಗೋದು ಕೂಡ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಇರುತ್ತೆ. ಈವನ್ ಜೀಪ್ ಸರ್ವಿಸ್ ಕೂಡ ನಿಮಗೆ ಫ್ರೀ ಇರುತ್ತೆ, ನೀವು ಯಾವುದೇ ಅಮೌಂಟ್ ಕೊಡೋ ಹಾಗಿಲ್ಲ. ಬಟ್ ನಿಮಗೆ ಆ ಒಂದು ಐದಾರು ಕಿಲೋಮೀಟ್ರ್ ಟ್ರಾವೆಲ್ ಜರ್ನಿನ ಟ್ರಾವೆಲ್ ಮಾಡಿದ್ಮೇಲೆ, ಜರ್ನಿ ಮಾಡಿದ್ಮೇಲೆ ಖಂಡಿತವಾಗ್ಲೂ ನಿಮಗೆ ಸುಮ್ಮನೆ ಹಾಗೆ ಬಿಡಿಸ್ಕೊಳ್ಳೋದಕ್ಕೆ ಮನಸ್ಸು ಬರೋದಿಲ್ಲ. ಅವರೊಬ್ಬರೇ ಎಷ್ಟು ಕಷ್ಟಪಟ್ಟು ಆ ದೇವಸ್ಥಾನಕ್ಕೆ ಕಷ್ಟಪಟ್ಟಿದ್ದಾರೆ ಅನ್ನೋದನ್ನು ಕೇಳಿದಾಗ ನಿಮಗೆ ಅಮೌಂಟ್ ಕೊಡಬೇಕು ಅಂತ ಹೆ ಅನಿಸುತ್ತೆ. ಸೊ ನೀವು ಅಮೌಂಟ್ ಕೊಟ್ಟರೆ ಅವ್ರು ಈಸ್ಕೊತಾರೆ. ಸೊ ಆ ರೀತಿಯಾಗಿದೆ. ಅದನ್ನು ಆ ಜರ್ನಿನಲ್ಲೇ ತೋರಿಸ್ತೀನಿ. ಇದು ಬಂದು ಕೈಲಾಸಗಿರಿ ಅಂತ. ಕೈಲಾಸಗಿರಿನಲ್ಲಿ ನಿಮಗೆ ಚತುರ್ಮುಖ ಶಿವ ಇದ್ದಾರೆ. ಚತುರ್ಮುಖ ಶಿವ ಈ ದೇವಸ್ಥಾನದಲ್ಲಿ ಬಿಟ್ಟು ಇನ್ನೊಂದು ನೇಪಾಳದಲ್ಲಿ ಮಾತ್ರ ಇರುವಂಥದ್ದು. ಸೊ ಹಾಗಾಗಿ ಈ ಚತುರ್ಮುಖ ಈಶ್ವರನ್ಗೆ ಒಂದು ಮಂಟಪ ಕೂಡ ಒಳಗಡೆ ಕಟ್ಟಿದ್ದಾರೆ. ಕಂಪ್ಲೀಟಾಗಿ ಗುಹೆ ಇದೆ. ನೀವು ಏನು ಮಾತಾಡಿದ್ರು ಎಕೋ, ತುಂಬಾ ಎಕೋ ಕೇಳಿಸುತ್ತೆ ಇಲ್ಲಿ. ಗುಹೆ ಆಗಿರೋದ್ರಿಂದ, ಕಲ್ಲಿಂದ ನಿರ್ಮಾಣ ಆಗಿರೋದ್ರಿಂದ ಒಳಗಡೆ ತುಂಬಾ ಕೋಲ್ಡ್ ಆಗಿರುತ್ತೆ.
ಅವ್ರು ನಮ್ಮ ಮಾತಾಡಿದ್ರೆ ಮಾತಾಡ್ಬೇಕಂತ ಆಗ್ತಾ ಇರ್ತದೆ.
ಹ್ಮ್ ತುಂಬ ಚೆನ್ನಾಗಿರುತ್ತೆ, ತುಂಬ ಗುಡ್ ವೈಬ್ಸ್ ಬರುತ್ತೆ, ಗುಡ್ ಫೀಲ್ ಬರುತ್ತೆ ನಿಮಗೆ. ಒಂಥರ ಡಿವೋಷನಲ್ ಫೀಲ್ ಬರುತ್ತೆ. ಇಲ್ಲಿಗೆ ಹೋದರೆ ಆರಾಮಾಗಿ ಇಲ್ಲೇ ನೀವು ಟೈಮ್ ಸ್ಪೆಂಡ್ ಮಾಡ್ಬೋದು. ಹಾಗೆಯೇ ಈ ದೇವಸ್ಥಾನ ಮುಗಿಸ್ಕೊಂಡು ಒಂದು ಐನೂರು ಮೀಟ್ರ್ ಅಥವಾ ಒಂದು ನಾನ್ನೂರು ಮೀಟ್ರು ನೀವು ಕೆಳಗಡೆ ಇಳ್ಕೊಂಡು ಹೋದರೆ, ನಾನು ಅಲ್ಲಿ ಗೇಟ್ ತೋರಿಸಿದ್ನಲ್ಲ, ಆ ಗೇಟಿಂದನೇ ನಿಮಗೆ ಅಂಬಾಜಿ ದುರ್ಗಕ್ಕೆ ಕರ್ಕೊಂಡು ಹೋಗುವಂತಹದ್ದು. ಹಾಗೆ ನೋಡೋಕ್ಕೋದ್ರೆ ಈ ಕೈಲಾಸಗಿರಿಗಿಂತ ಸಾವಿರಾರು ವರ್ಷಗಳ ಹಿಂದಿನ ಇತಿಹಾಸ ಇರುವಂತಹದ್ದು ಅಂಬಾಜಿ ದುರ್ಗಕ್ಕೆ. ಆದರೆ ಕೈಲಾಸಗಿರಿ ಫೇಮಸ್ ಆದಷ್ಟು ಅಂಬಾಜಿ ದುರ್ಗ ಫೇಮಸ್ ಆಗಿಲ್ಲ. ಯಾಕೆ ಅಂದರೆ ತುಂಬ ಜನಕ್ಕೆ ಆ ಕಡೆ ಒಂದು ದುರ್ಗ ಇದೆ, ಕೋಟೆ ಇದೆ ಅನ್ನೋದು ಗೊತ್ತೇ ಇಲ್ಲ. ದಯವಿಟ್ಟು ಕೈಲಾಸಗಿರಿಗೆ ಬರೋರು ಅಲ್ಲಿ ನೀವು ಹತ್ಕೊಂಡು ಹೋಗ್ಬೇಕಾದ್ರೆ ಮೇಲಕ್ಕೆ ಬೆಟ್ಟಕ್ಕೆ ಗೇಟ್ ಇದೆ. ಆ ಗೇಟಲ್ಲಿ ನಾರಾಯಣ ಸ್ವಾಮಿ ಅಂತ ಅನ್ನೋರು ಸಿಗ್ತಾರೆ ನಿಮಗೆ. ಕೆಳಗಡೆ ಅಂಗಡಿಗಳಿದೆಯಲ್ಲ, ಅಲ್ಲಿ ಕೇಳಿದ್ರೆ ಇಲ್ಲಿ ಕೋಟೆಗೆ ಹೋಗ್ತಾರಂತಲ್ಲ ಮೇಲೆ ಅಂತ ಅವ್ರ ನಂಬರ್ ಕೂಡ ಕೊಡ್ತಾರೆ. ನೀವು ಅವ್ರ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಮ ನಿಮ್ಮನ್ನ ಬಂದು ಜೀಪಲ್ಲಿ ಕರ್ಕೊಂಡು ಹೋಗ್ತಾರೆ. ನಾನು ಕೂಡ ಅವ್ರ ನಂಬರ್ನ ಈ ಡಿಸ್ಪ್ಲೇ ಮೇಲೆ ಹಾಕ್ತೀನಿ, ನೀವು ನೋಡಿ. ಅಥವಾ ಡಿಸ್ಕ್ರಿಪ್ಷನ್ನಲ್ಲೂ ನಾನು ನಾರಾಯಣ ಸ್ವಾಮಿ ಅಂತ ಅವ್ರ ನಂಬರ್ ಹಾಕ್ತೀನಿ. ಯಾಕೆ ನಾನು ಆ ಪರ್ ಆ ಪರ್ಸನ್ನ, ಆ ಒಂದು ಪ್ಲೇಸ್ನ ಅಷ್ಟು ಪ್ರಯಾರಿಟೀಸ್ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅದಕ್ಕೆ ಏನೋ ಒಂದು ಗುಡ್ ವೈಬ್ ಇದೆ, ಅಲ್ಲಿಗೆ ಹೋದರೆ ಒಳ್ಳೇದಾಗುತ್ತೆ. ನಾವು ಟೂ ತೌಸಂಡ್ ನೈನ್ಟೀನಲ್ಲಿ ಕೂಡ ಅಲ್ಲಿಗೆ ಹೋಗಿದ್ವಿ. ಅವರು ಹೇಳಿದ್ರು, ನಾನು ನಿಮಗೆ ತುಂಬ ಒಳ್ಳೆ ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ. ನನಗೆ ಅವ್ರ ಕನಸಲ್ಲಿ ಬಂದುಬಿಟ್ಟು ಇಲ್ಲಿ ನನ್ನ ಸ್ಥಾನ ಇದೆ, ಈ ಎಲ್ಲಿ ಕೆಂಪು ಬಾವುಟಗಳನ್ನ ಹಾಕಿದೆ, ನಿನ್ನ ನನಗೆ ದಾರಿ ಮಾಡು ಅಂತ ಹೇಳಿದ್ರೆ ಹೊರಗಡೆ ಬಂದು ನೋಡಿದ್ರೆ ಕೆಂಪು ಬಾವುಟಗಳಿತ್ತಂತೆ. ಆವಾಗಿಂದ ಅವರು ದಾರಿ ಮಾಡಿಕೊಂಡು ಫ್ರೀಯಾಗಿ ಜಿ ಅವರ ಜಮೀನುಗಳೆಲ್ಲ ಮಾರಿಕೊಂಡು ಜೀಪ್ ತೊಗೊಂಡು ಜೀಪಲ್ಲಿ ಫ್ರೀ ಸರ್ವಿಸ್ ಮಾಡಿಕೊಂಡು ಆ ಹಳ್ಳ ದಿಣ್ಣೆದ್ದು ಡೋರ್ನಲ್ಲಿ ನಮ್ಮನ್ನ ಕರ್ಕೊಂಡು ಆ ದೇವಸ್ಥಾನವನ್ನು ತಲುಪಿಸ್ತಾರೆ. ನೋಡಿ, ಇದೇ ಆ ಜೀಪು.
ಅವಾಗಲೂ ಇದೇ ತರದ್ ಯಾವ್ದೋ ಹಳೆ ಗಾಡಿ ಎಲ್ಲ.
ಹ್ಞೂ ಹೌದು, ಇದಿರ್ಲಿಲ್ಲ ಮುರ್ತಣ. ಫುಲ್ಲು ಹಳೆ ಗಾಡಿ, ಫುಲ್ಲು ಜೀಪು ಜೀಪು ಮೇಲೆಲ್ಲ ತಾರ್ಬಲ್ ಬರುತ್ತಲ್ಲ ನೋಡಿ, ಅಂತ ಜೀಪಲ್ಲಿ ಪಾಪ ಫ್ರೀ ಮುರ್ತಣ ಕರ್ಕೊಂಡು ಹೋಯ್ತು. ಇವ್ರೊಬ್ರೆ ಏನೋ ಕನ್ಸಲ್ ಬಂದು ಇದಾಗಿರೋದು ಅಂತ ಕರ್ಕೊಂಡು ಹೋಯ್ತಾರೆ, ಕರ್ಕೊ ಬರ್ತಾರೆ.
ಕೊಡ್ಲಿ.
ಎಷ್ಟು ಇರ್ಲಿಲ್ಲ ರೀ ರೋಡು, ಹೆಂಗ ಹಾರಿಬಲಾಗಿತ್ತು ರೀ ರೋಡ್. ಇವಾಗ ಪರವಾಗಿಲ್ಲ ನೋಡಲ್ಲಿ ರೆಡಿ ಮಾಡೋ ಸ್ವಲ್ಪ ಕಲ್ಲು, ಬರೀ ಕಲ್ಲು ದಿಣ್ಣೆನೇ ಇತ್ತು.
ಜೆ ಸಿ ಬಿಲಿ ಎಲ್ಲ ರೆಡಿ ಮಾಡಿ.
ಮುಂದೆ ಇರ್ಬೋದು ಮೋಸ್ಟ್ಲಿ, ಸಿಕ್ಕಾಪಟ್ಟೆ ಕಲ್ಲು ದಿಣ್ಣೆ ಇತ್ತು. ಸ್ವಲ್ಪ ದಾರಿನೇ ಸೌದ್ಬಿಟ್ಟೈತೆ.
ಹೌದು.
ಇವ್ರ ಜೀಪೇ ಸೌಸಿರ್ಬೇಕು ಬಿಡಿ ಪಾಪ, ಇವ್ರ ಜೀಪೇ ಸೌಸಿರ್ಬೇಕು ಅಂತೀನಿ. ಒಂದ್ ಜೆ ಸಿ ಬಿ ಗಿಸಿ ಬಿ ಬಂದು ಸೈಡ್ ಗಿಡ್ಲೆಲ್ಲ ಎತ್ತಾಕಿರ್ಬೇಕು.
ಈ ತರ ಗಾಡಿನ ಮೂರುವರೆ ಲಕ್ಷ.
ಈ ಜೀಪ್ನಲ್ಲಿ ಹತ್ತಿಸ್ಕೊಂಡು ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಇದು ರೀಸೆಂಟಾಗಿ ತೊಗೊಂಡಿರೋದು. ಇದಕ್ಕಿಂತ ನಾವು ಓಲ್ಡೆಸ್ಟ್ ಹೋಗಿರೋದು. ನಾನು ವಿಡಿಯೋ ಮಾಡಿ ವ್ಲಾಗ್ ಮಾಡ್ತಾ ಇರಲಿಲ್ಲ ಆವಾಗ. ಹಾಗಾಗಿ ವಿಡಿಯೋ ಸಿಕ್ಕಿದ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ ನಾನು. ಅದು ಕೂಡ ಇನ್ನೂ ಹಾರಿಬಲ್ ಆಗಿತ್ತು. ಈಗ ಹೋಗ್ತಿರೋದಕ್ಕೂ ನಾವು ತ್ರೀ ಇಯರ್ಸ್ ಬ್ಯಾಕ್ ಹೋಗಿರೋದಕ್ಕೂ ತುಂಬಾ ವ್ಯತ್ಯಾಸ ಇದೆ ಗೆಳೆಯರೆ. ಇವಾಗ ಸ್ವಲ್ಪ ಪೋಕ್ ಲೈನಲ್ಲಿ ಸ್ವಲ್ಪ ಜಾಗ ಮಾಡಿಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಹಾಗೆ ದಾರಿನ ಇವ್ರು ಜೀಪ್ ಓಡಿಸಿ ಓಡಿಸಿ ಸ್ವಲ್ಪ ದಾರಿ ಸವ್ದಿದೆ ಅಂತ ಅನಿಸುತ್ತೆ. ನೋಡಿದ್ರೆ ನಾವು ತುಂಬ ಸ್ಟ್ರಗಲ್ ಮಾಡಿಕೊಂಡು ನಾಗಮನೆ ನಾಗಮಲೆ ಹತ್ತಬೇಕಾದ್ರೆ ಹೇಗಿರುತ್ತೆ ರೋಡು, ನೀವು ಎಮ್ ಎಮ್ ಹಿಲ್ಸಲ್ಲಿ ಆ ಥರ ಇತ್ತು. ಜೀಪಲ್ಲೂ ಕೂಡ ಫುಲ್ಲು ಎದೆಲ್ಲ ಹಿಡ್ಕೊಂಡು ಕುಂತಿದ್ವಿ ನಾವು, ಅಷ್ಟು ಹಳ್ಳ ದಿನ್ನೆ ಹಳ್ಳ ದಿನ್ನೆಲಿ ಹೋಗಿದ್ವಿ. ಅವ್ರ ಮಾತು ಕೇಳಿ ನಮಗೆ ಏನಿದೆ ನೋಡೋಣ ನಡೀರಿ. ತುಂಬ ಜನ ಅಂದರು ಹೋಗಬೇಡಿ ನೀವು, ಅವನೊಬ್ಬನೇ ಎಲ್ಲಾರು ಕರ್ಕೊಂಡೋಗಿ ನಿಮಗೆ ಹಾ ಚಿನ್ನ ಕಿತ್ಕೊಂಡ್ರೆ ಏನು ಮಾಡ್ತೀರಾ, ಅಲ್ಲಿ ರೂಟಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರು. ಬಟ್ ನಿಜವಾಗ್ಲೂ ಅವ್ರ ಜೊತೆ ಹೋದ್ಮೇಲೆ ನಮಗೆ ಫೀಲ್ ಆಯಿತು, ಏನೋ ಸಮಥಿಂಗ್ ಪಾಲಿಟಿಕ್ಸ್ ನಡೀತಾ ಇದೆ. ಕೈಲಾಸಗಿರಿಗೆ ಬರೋ ಥರ ಜನಗಳನ್ನ ಈ ಕಡೆಗೆ ಬರೋಕ್ಕೆ ಬಿಡ್ತಾ ಇಲ್ಲ. ಎಲ್ಲಿ ಆ ದೇವಸ್ಥಾನಕ್ಕೆ ಸ್ವಲ್ಪ ಪ್ರಯಾರಿಟೀಸ್ ಕಡಿಮೆ ಆಗ್ಬಿಡುತ್ತೋ ಅನ್ನೋ ಒಂದೇ ಉದ್ದೇಶಕ್ಕೆ ಇದನ್ನು ಫೇಮಸ್ ಆಗೋಕ್ಕೆ ಬಿಡ್ತಾ ಇಲ್ಲ ಅನ್ನೋ ಅಂಥ ಮಾತುಗಳು ಕೂಡ ಅಲ್ಲಿ ಕೇಳಿ ಬರ್ತಾ ಇತ್ತು. ಸೊ ದಯವಿಟ್ಟು ಹೋಗಿ, ಒಂದು ಇತಿಹಾಸ ಇದೆ ಅಲ್ಲಿ. ಹಾಗೆ ರಾಮ ಲಕ್ಷ್ಮಣ ಸೀತೆ ವನವಾಸಕ್ಕೆ ಹೋಗಿರುವಂತಹ ಪ್ಲೇಸ್ ಇದೆ ಅಲ್ಲಿ. ಸೀತೆ ಅಲ್ಲಿ ನೀರು ತೊಗೊಂಡು ಬಂದು ಆ ದೇವ್ರಿಗೆ ಅರ್ಪಿಸ್ತಾ ಇದ್ರಂತೆ. ಕೆಲವರು ಎಣ್ಣೆ ಕಣಜ ಮಾಡಿಕೊಂಡು ಅಲ್ಲಿ ಎಣ್ಣೆ ತೊಗೊಂಡು ಬಂದು ದೀಪ ಹಚ್ತಿದ್ರು ಅಂತ ಎರಡೆರಡು ಕತೆಗಳಿದೆ. ಆ ಪ್ಲೇಸ್ ಎಲ್ಲ ನಾನು ನಿಮಗೆ ತೋರಿಸ್ತೀನಿ ನೋಡಿ ಹೆಂಗಿದೆ ರೋಡು. ಆ ಬೆಟ್ಟ ಗುಡ್ಡಗಳ ಮಧ್ಯದಲ್ಲಿ ನಮ್ಮನ್ನು ಜೀಪಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು. What A thrilling experience. ಎಷ್ಟೋ ಜನ ಯೂತ್ಸು trekking ಮಾಡ್ತೀರಾ, ಎಲ್ಲೆಲ್ಲೋ ರೆಸಾರ್ಟ್ಗಳಿಗೆ ಹೋಗಿ trekking ಮಾಡ್ತೀರಾ, ಬನ್ನಿ. ಒಂದು ಫಿಫ್ಟಿ ಸಿಕ್ಸ್ ನಿಯರ್ಲಿ ಈ ಒಂದು ಎಕ್ಸಾಕ್ಟ್ ಪ್ಲೇಸ್ಗೆ ಒಂದು ಏಯ್ಟಿ ಟು ನೈಂಟಿ ಕಿಲೋಮೀಟರ್ಸ್ ಆಗ್ಬೋದು. ಬೈಕ್ ರೈಡಲ್ಲಿ ಬರೋರಂತೂ ನೀವು ಆರಾಮಾಗಿ ಈ ಅಂಬಾಜಿ ದುರ್ಗಕ್ಕೇ ಬೈಕ್ ರೈಡ್ ಮಾಡಿಕೊಂಡೇ ಬರ್ಬೋದು. ಅಲ್ಲಿಂದ ಆಮೇಲೆ ನೀವು ಹತ್ಕೊಂಡು trekking ಹೋಗ್ಬೋದು. ತುಂಬ ದೂರ ಅಂತೀನಿ, ವಯಸ್ಸಾಗಿರುವಂತಹ ಎಪ್ಪತ್ತೈದು ವರ್ಷ ಆಗಿರೋ ನಮ್ಮ ಅಪ್ಪಾಜಿನೇ ಈ ಬೆಟ್ಟಕ್ಕೆ ಹತ್ತಿದ್ದಾರೆ ಅಂದರೆ ನೀವು ಆರಾಮಾಗಿ trekking ಕೂಡ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ. ಮೆಟ್ಲುಗಳು ಅಷ್ಟೊಂದಿರಲ್ಲ, ಬಂಡೆ ಹತ್ಕೊಂಡು ತುಂಬ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಮೇಲೆ ನಿಮಗೆ ಹೋದರೆ ಒಂದು ಪುಟಾಣಿ ಕೊಳ ಸಿಗುತ್ತೆ, ಅದ್ರಲ್ಲಿ ಕುಡಿಯೋ ನೀರು ನಿಮಗೆ ಯಾವ ಶರ್ಬತ್ತು ಕೂಡ ಸಿಗೋದಿಲ್ಲ, ಯಾವ ಜ್ಯೂಸು ಕೂಡ ಸಿಗೋದಿಲ್ಲ. ಅತಿಶಯೋಕ್ತಿ ಅಂತ ಅನ್ಕೊಬಹುದು. ತುಂಬ ಪ್ರಮೋಟ್ ಮಾಡೋ ಉದ್ದೇಶನೂ ಕೂಡ ನನಗೆ ಇಲ್ಲ. ದಯವಿಟ್ಟು ಈ ದೇವಸ್ಥಾನಕ್ಕೆ ಹೋಗಿ ಹೋಗೋರು ಯಾರ್ಯಾರು ಕೈಲಾಸಗಿರಿಗೆ ಹೋಗ್ತೀರಾ ಅಟ್ಲೀಸ್ಟ್ ಅವರೆಲ್ಲ ಈ ದೇವಸ್ಥಾನಕ್ಕೆ ಹೋಗಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಜೈ ಆಂಜನೇಯರು.
ಜೈ ಆಂಜನೇಯ, ಜೈ ಆಂಜನೇಯ.
ಜೈ ಆಂಜನೇಯ.
ಅನುರಾಗು ನೀನು ಜರ್ನಿ ಬಿಗ್ಯಾನ್ಸ್. ಜೈ ಆಂಜನೇಯ.
ಈಗೊಂದು ಟ್ರಿಪ್ ಹೋಗಿದ್ದು ಅಂತ ಯಾವ್ದೋ ಕೋಟೆ ನೋಡ್ದಂಗೆ ಲತಾ.
ಆ
ಈಗ ಟ್ರಿಪ್ ಹೋಗಿದ್ದು ಯಾವ್ದೋ ಒಂದು ಕೋಟೆ ನೋಡಿದ್ಮಲ್ಲ, ಹೋಸರಿ ಬಂದಾಗ ಹೋಗಿ
ಕೋಟೆನಾ?
ಹಳೆ ಕೋಟೆ.
ಹಾ, ಅದು ಅದು ಸುಮ್ಮ ಇದು ಮುಜರಾಬಾದ್ ಫೋರ್ಟ್, ಅದು ಹತ್ತಿದ್ವಿ ಆದ್ರೂ.
ಹಾಂ, ಅದು ಅದು ರೇಟ್ ಅಷ್ಟು ಆಯ್ತಪ್ಪ ಇದು ಅಷ್ಟೇ.
ಹಾ ಹೌದು.
ಅದು ಎಷ್ಟು ದೊಡ್ಡದು ಅಟ್ಗಳು.
ಹ್ಮ್
ಸೊ ಫೈನಲಿ ಬಂದು ನಾವು ಕಾ jeep ತಲುಪಿ ಇವಾಗ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಎಲ್ಲ ಹೊರ್ಟೋಗ್ತಾ ಇದಾರೆ ಮುಂದೆ ನೋಡು, ನಿನ್ನ ಹತ್ತಿಸ್ಕೊಂಡು ನಾವ್ ಹಿಂದೆ ಇದೀವಿ. ನನ್ನ ಮಗ ಹತ್ತಾ ಇದ್ದಾನೆ.
ಜಾಸ್ತಿ ಬಿಸಿಲೈತೆ, ಸುಸ್ತಾಗೋಗ್ತೀರ.
ಆಂಜನೇಯ ಸ್ವಾಮಿ. ಹ್ಮ್.
ಆಂಜನೇಯ ಐತೆ.
ನನ್ನ ಮಗ ಕೂಡ ಇಡೀ ಫುಲ್ ಬೆಟ್ಟನ ಒಬ್ಬನೇ ಹತ್ತದ, ಒಂದೇ ಒಂದು ಸೆಕೆಂಡ್ ಕೂಡ ಅವನ್ನ ನಾವು ಎತ್ಕೊಂಡಿಲ್ಲ. ತುಂಬ ಖುಷಿ ಆಯಿತು.
ರಿಯಲಿ ಗ್ರೇಟ್ ಮಗನೇ, ಜಾಣ ನೀನು, ಗುಡ್ ಬಾಯ್ ಕಂದ. ಎಲ್ಲೂ ಎತ್ತಿಸ್ಕೊಳ್ಳಿಲ್ಲ, ಹತ್ತಿತು ಫುಲ್ಲು. ಹತ್ತಮ್ಮ.
ನಾನು ಆ್ಯಕ್ಚುಲಿ ಅವನ್ನ ಕರ್ಕೊಂಡು ಮಗು ಕರ್ಕೊಂಡು ಕೆಳಗಡೆ ಕೂತ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಟೂ ತೌಸಂಡ್ ಸೆವೆಂಟೀನಲ್ಲಿ ನನ್ನ ಮಗು ಇಲ್ಲದೆ ಇರುವಾಗ ನಾವು ಈ ದೇವಸ್ಥಾನಕ್ಕೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿದಾಗ ನಮ್ಮ ತಲೆಯಿಂದ ಕಾಲಿನ ಕೆಳಗಡೆವರೆಗೂ ಏನೇನು ಸಮಸ್ಯೆಗಳು ಬರುತ್ತೆ, ಆರೋಗ್ಯ ಸಮಸ್ಯೆ ಅಷ್ಟನ್ನು ಕೂಡ ಹೇಳಿ ಸಕಲ ದೋಷ ನಿವಾರಣೆಯಾಗಲಿ ಅಂತ ಹೇಳಿ ಮೇಲ್ಗಡೆ ಪೂಜೆ ಮಾಡಿಕೊಟ್ಟಿದ್ರು. ಅದು ತುಂಬ ಗುಡ್ ವೈಬ್ಸ್ ಬಂದಿತ್ತು. ನಾಗಪ್ಪ ಅಲ್ಲಿ ಕಹಳೆ ಕೂಡ ಊದಿದ್ರು.
ಏನು ಇಲ್ಲ ಬಂಗಾರ, ಜಾಣ ಬಂಗಾರ ನೀನು.
ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಹಾಕ್ತೀನಿ ನೋಡಿ.
ಸೊ ಅದೆಲ್ಲ ಪಾಸಿಟಿವ್ ವೈಬ್ಸಿಂದ ಅಪ್ಪ ಏನು ಮಾಡಿದ್ರು, ಕರ್ಕೊಂಡು ಬರ್ತೀನಿ ನೆಕ್ಸ್ಟ್ ಮಗು ಆದರೆ ಇಲ್ಲಿಗೆ ಅಂತ ಅಂದ್ಬಿಟ್ಟಿದ್ದಾರೆ. ಸೊ ಹರಕೆನೇ ಅವ್ರಿಗಿರೋದ್ರಿಂದ ಮಗುನ ಕರ್ಕೊಂಡು ಹೋಗಲೇಬೇಕಿತ್ತು. ಅಟ್ಲೀಸ್ಟ್ ರಾಘುನಂತೂ ನಾವು ಕರ್ಕೊಂಡು ಹೋಗಲೇಬೇಕಿತ್ತು. ಎಷ್ಟು ಕಟ್ ಕಷ್ಟಪಟ್ಟು ಹತ್ತಿದಾನೆ ನನ್ನ ಮಗು ಅಂದರೆ, ನಿಜವಾಗ್ಲೂ ಅವ್ನು ಎಲ್ಲೂ ಒಂದು ಕಡೆನೂ ನಮ್ಮನ್ನ ಎತ್ಕೊ ಅಂತ ಅನ್ನಲಿಲ್ಲ, ಹಿಂಸೆ ಕೊಡಲಿಲ್ಲ. ಸುಸ್ತಾಗ್ತಾ ಇದೆಯಾ, ಕಷ್ಟಪಟ್ಟು ಹತ್ತಬೇಕಾ ಅಂತೆಲ್ಲ ಅಂದ್ಕೊಂಡು ಅಂದ್ಕೊಂಡು ಹತ್ತದ. ನಿಜವಾಗ್ಲೂ ಎಷ್ಟು ದೈ ದೈವ ಸಾಕಾರ ಇರಬೇಕು ಅಂತಾರಲ್ಲ ಹಾಗೆ. ಈವನ್ ಅಣ್ಣನಿಗೂ ಕೂಡ ಬ್ಯಾಕ್ ಪೇಯ್ನ್ ಇತ್ತು, ಅವ್ರಿಗೂ ಆಗ್ತಿರ್ಲಿಲ್ಲ. ಅವರು ಕೂಡ ಹತ್ತಲ್ಲ ಅಂದ್ಕೊಂಡೇ ಬಂದಿದ್ದು, ಕೆಳಗಡೆ ಕುಂತ್ಕೊತೀನಿ ಅಂತ. ಬಟ್ ಅಪ್ಪನೇ ಎತ್ತುತ್ತಾ ಇದ್ದಾರೆ ಅಂದರೆ ಯಾಕೆ ನನಗಾಗಬಾರ್ದು, ನನಗೂ ಒಳ್ಳೇದಾಗ್ಬೋದು ಅಂತ ಅವರು ಒಂದು ಹೋಪ್ಸ್ ಇಟ್ಕೊಂಡು ಅವರು ಕೂಡ ಹತ್ತಿದ್ರು. ಸೊ ಎಲ್ಲರೂ ಹಾಗೆ ಹತ್ತಿದ್ವಿ. ತುಂಬಾ ಗುಡ್ ವೈಬ್ಸ್ ಬಂತು ಮೇಲ್ಗಡೆ ಹೋದಾಗ ಅಂತ ಹೇಳಿ ಹೇಳಬೇಕು. ನಾವು ಎಲ್ಲರೂ ಕೂಡ ತುಂಬ ದೇಣಿಗೆನೂ ಕೂಡ ಅಲ್ಲಿಗೆ ಕೊಟ್ವಿ. ಬಂದು ರೀಚ್ ಆದ್ವಿ. ಈ ರೀಚ್ ಆದಮೇಲೆ ಏನೇನೆಲ್ಲ ಆಯಿತು, ಇನ್ನಷ್ಟು ಇಲ್ಲಿನ ಸತ್ಯಾಂಶಗಳು, ಇತಿಹಾಸವನ್ನು ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ಕಷ್ಟಪಟ್ಟು ಇಷ್ಟಪಟ್ಟು ದೇವ್ರ ದಯೆಯಿಂದ ಮೇಲ್ಗಡೆಗೆ ಕೂತ್ಕೊಂಡು ನಿಂತ್ಕೊಂಡು ಕೂತ್ಕೊಂಡು ನಿಂತ್ಕೊಂಡು ಮೆಟ್ಲುಗಳು ಇಲ್ದಿರ ಈ ಬಂಡೆ ಕಲ್ಲು ಮುಳ್ಳು ಎಲ್ಲ ಹತ್ಕೊಂಡು ಬಂದ ಮೇಲೆ ದೇವರು ನೋಡಿದ್ರೆ ಒಂದು ಸಹಕಾರ, ಒಂದು ಖುಷಿ ಅನ್ನುತ್ತಲ್ಲ, ಅದು ಖಂಡಿತವಾಗ್ಲೂ ಪಾಸಿಟಿವ್ ವೈಬ್ಸು ಈ ದೇವಸ್ಥಾನದಲ್ಲಿ ಸಿಕ್ಕೇ ಸಿಗುತ್ತೆ.